ನಾವಿವತ್ತು ಶಾಪಿಂಗ್ಗೆ ಅಂತ ಮಲ್ಲೇಶ್ವರಮಿಗೆ ಬಂದಿದ್ವಿ. ಫೈನಲಿ ಶಾಪಿಂಗ್ ಮಾಡಿ ಮಾಡಿ ಹೊಟ್ಟೆ ತಾಳ ಹಾಕಕ್ಕೆ ಶುರು ಮಾಡ್ತು. ಸೊ ಏನಾದ್ರು ತಿನ್ಬೇಕಲ್ಲ ಅಂತ ಆ ಕಡೆ ಈ ಕಡೆ ನೋಡ್ಬೇಕಂದ್ರೆ ನಮ್ಮ ಕಣ್ಣಿಗೆ ಬಿದ್ದಿದ್ದೆ ನಮ್ಮ ಮಿಲ್ಲೆಟ್ಸ್ ವರ್ಲ್ಡ್. ಸೊ ಇದು ಟೆಂಪಲ್ ರೋಡ್ ಅಂತಾನೆ ಫೇಮಸ್ ಆಗಿರೋ ಮಲ್ಲೇಶ್ವರಂ 10th ಕ್ರಾಸಲ್ಲಿ ಲೊಕೇಟ್ ಆಗಿದೆ. ಸೊ ಬನ್ನಿ ನೋಡೋಣ ಏನೇನು ಐಟಮ್ ಇದೆ ಅಂತ. ಸೊ ನಮ್ಮ ಮಿಲ್ಲೆಟ್ಸ್ ವರ್ಲ್ಡಲ್ಲಿ ಎಲ್ಲನೂ ಆರ್ಗ್ಯಾನಿಕ್ ಆಗಿ ಎಲ್ಲ ಥರ ಮಿಲ್ಲೆಟ್ಸ್ನ ಬಳಸಿ ಟೇಸ್ಟಿಯಾಗಿ ಫುಡ್ನ ಪ್ರಿಪೇರ್ ಮಾಡ್ತಾರಂತೆ. ಸೊ ನಾವಿವಾಗ ನೋಡ್ಬೋದು ಕಟ್ಲೆಟ್ನ ಹೇಗೆ ಮಾಡ್ತಾ ಇದ್ದಾರೆ, ಹೇಗೆ ಎಣ್ಣೆಲಿ ಕರೀತಾರೆ ಆ್ಯಂಡ್ ಎಲ್ಲ ಡಿಸ್ಪ್ಲೇ ಕೂಡ ಇದೆ. ಆ್ಯಂಡ್ ಇವ್ರದ್ದೇ ಆದಂಥ ಆರ್ಗ್ಯಾನಿಕ್ ಆಯಿಲ್ ಇದೆ, ಆರ್ಗ್ಯಾನಿಕ್ ಫುಡ್ಸ್ ಇದೆ ಆ್ಯಂಡ್ ಕ್ರಿಸ್ಪಿ ಚಿಪ್ಸ್ ಇದೆ. ಆ್ಯಂಡ್ ನಾರ್ಮಲಾಗಿ ನಾವು ಹೊರಗಡೆ ಏನು ತಿಂತೀವಿ ಜಂಕ್ ಅಂತ, ಇವ್ರು ಅದೇ ಜಂಕ್ನ ಹೆಲ್ದಿಯಾಗಿ ಮಾಡ್ತೀವಿ ಅಂತ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಬಾಯಿಂದಾನೇ ಕೇಳೋಣ ಹೇಗೆ ಮಾಡ್ತಾರೆ, ಹೆಂಗೆ ನಡೀತಾ ಇದೆ, ಯಾವ್ಯಾವ ಪ್ರಾಡಕ್ಟ್ಸ್ ಬಗ್ಗೆ. Because ಆ ಪರ್ಟಿಕ್ಯುಲರ್ ವರ್ಡ್ ಅಂತೂ ನಮ್ಮ ಬಾಯಿಗೆ ಇದೆ ಅದೇ ಅಂತ ಬರಲ್ಲ, because ನಾವು ಆಲ್ಮೋಸ್ಟ್ ಚೀಟ್ ಡೇ ಅಲ್ಲೇ ಬದುಕೋರು. ಸೊ ಇವತ್ತು ಒಂದಿನಾದ್ರೂ ಏನಾದ್ರು ಹೆಲ್ದಿ ತಿನ್ನೋಣ ಅಂತ ಬಂದಿದ್ದೀವಿ. Let us see.
ನಮ್ಮದೇ ಫಾರ್ಮ್ ಮೇಡ್ ಬರುತ್ತೆ, ಹೋಮ್ ಮೇಡ್ ಪ್ರೊಡಕ್ಷನ್ ಅಲ್ಲೇ ಮಾಡೋದು.
ಓಕೆ.
ಬಿಲ್ಲೋನ ಮೆಥಡ್ ಅಲ್ಲೇ ಮಾಡಿರೋದು.
ಓಕೆ.
ಹಾಲನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಎಪ್ಪಾಕ್ಬಿಟ್ಟು ಅದನ್ನ ಮೊಸರಿಂದ ಮಜ್ಜಿಗೆ ಮಾಡ್ಕೊಂಡು ಅದರಲ್ಲಿ ಬೆಣ್ಣೆ ತೆಗೆದು ಸೌದೆ ಒಲೆಗೆ ಕಾಯಿಸಿ ಮಾಡಿರ್ತೀವಿ.
ಓಕೆ.
ಅದು ಮೇಲ್ಕೋಟೆ ಪುಳಿಯೋಗರೆ ಗೊಜ್ಜು ಅಂತ.
ಹ್ಮ್ ಹ್ಮ್ ಹ್ಮ್.
ಇನ್ಸ್ಟಾಂಟ್ ಇದೆ, ಗೊಜ್ಜು ಇದೆ ರೆಡಿಮೇಡ್. ಮತ್ತೆ ಚಟ್ನಿ ಪುಡಿ ಒಳಗೆ ವೆರೈಟಿ ಆಗಿ ಸಿಗುತ್ತೆ ನಮ್ಗೆ. ಮತ್ತೆ ಹರ್ಬಲ್ ಪ್ರಾಡಕ್ಟ್ ಎಲ್ಲ ಇದೆ. ಕಲರ್ ಬೇಕಂದ್ರೆ ನ್ಯಾಚುರಲ್ ಆಗಿ ಎನ್ನ ಪೌಡ್ರು, ಶಿಗೆಕಾಯಿ ಪೌಡ್ರು, ಹರ್ಬಲ್ ಶಿಗೆಕಾಯಿ ಪೌಡ್ರು ಈ ತರ ಎಲ್ಲ. ಮತ್ತೆ face pack, hair wash powder ಈ ತರ ಸಿಗುತ್ತೆ. ಮತ್ತೆ ಸ್ಪೈಸಸ್ ಐಟಮ್ ಎಲ್ಲ ಸಿಗುತ್ತೆ ನ್ಯಾಚುರಲ್ ಅಲ್ಲಿ. ಮತ್ತೆ ಹಂಗೆ ಬೇಕು ನಿಮಗೆ ಮಸಾಲಾ ಪೌಡರ್ ರೆಡಿಮೇಡ್ ಬೇಕು ಅಂದ್ರೆ ಮಸಾಲಾ ಪೌಡರ್ ಇದೆ, ಬಿಸಿಬೇಳೆ ಪೌಡರ್ ಇದೆ, ಕಿಚಡಿ ಪೌಡರ್ ಇದೆ, ಸಾಂಬಾರ್ ಪೌಡರ್ ಇದೆ, ರಸಂ ಪೌಡರ್ ಇದೆ, ಗರಂ ಮಸಾಲ ಇದೆ. ಎಲ್ಲ ನ್ಯಾಚುರಲ್ ನಮ್ದೇ ಹೋಮ್ ಮೇಡ್ ಅಲ್ಲೇ ಮಾಡಿರ್ತೀವಿ. ನಿಮ್ಗೇನ ಪಿಂಕ್ ಸಾಲ್ಟ್ ಇದು ನ್ಯಾಚುರಲ್ ನಾಟಿ ಅಕ್ಕಿ ಅಂತ ಸಿಗುತ್ತೆ ನಮ್ಮಲ್ಲಿ ಸ್ಪೆಷಲ್ ಆಗಿ. ನಾಟಿ ಅಕ್ಕಿ ಬಂದ್ಬಿಟ್ಟು ಎಲ್ಲಾ ತರ ಮಾಪ್ಲೆ ಸಂಬ, ನವರ, ಕಾಟು ಯಾನಮ್, ಕರುಪು ಕವನಿ, ಬ್ಲ್ಯಾಕ್ ಐರನ್ ರೈಸ್ ಈ ತರ ಸಿಗುತ್ತೆ. ಮತ್ತೆ ಮಿಲೆಟ್ ಎನರ್ಜಿ ಬೂಸ್ಟ್ ಅಂತ ಇದೆ ಮತ್ತೆ ಅದು ನಮ್ದು ಸಿಗ್ನೇಚರ್ ಐಟಮ್ ಅಲ್ಲಿ. ಲೀಗ್ ಬಿಟ್ರೆ ಸೆಕೆಂಡ್ ಒನ್ ಅದೇ ಫಾಸ್ಟ್ ಮೂವಿಂಗ್. ಮಿಲೆಟ್ ಎನರ್ಜಿ ಬೂಸ್ಟ್ ಅಲ್ಲಿ ಮಿಲೆಟ್ಸ್ ಇರುತ್ತೆ, ಡ್ರೈ ಫ್ರೂಟ್ಸ್ ಇರುತ್ತೆ, ಸೀಡ್ಸ್ ಇರುತ್ತೆ, ಗ್ರೈನ್ಸ್ ಇರುತ್ತೆ, ಸ್ಪೈಸಸ್ ಇರುತ್ತೆ, ಇನ್ಕ್ಲೂಡಿಂಗ್ ನಾಟಿ ರೈಸ್ ಕೂಡ ಆಡ್ ಮಾಡಿರ್ತೀವಿ. ಇದು ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ 1 ಇಯರ್ ಬೇಬಿಯಿಂದ ಟು 60 ಇಯರ್ಸ್ ವರೆಗೂ ಕುಡಿಬೋದು. ಶುಗರ್ ಇರೋದು, ಸಾಲ್ಟ್ ಅಂಡ್ ಫ್ರೈ ಮಾಡ್ಬೋದು, ಸಣ್ಣ ಮಕ್ಳಿಗಾದ್ರೆ ಹಾಲಲ್ಲಾದ್ರೂ ಕೊಡ್ಬೋದು ನಾವು. ನಮಗೂ ಒಂದು ಸ್ವಲ್ಪ ಕೊಟ್ಟಿದ್ದೀನಿ. ಸೀಡ್ಸ್ ಇದೆ, ಸೀಡ್ಸ್ ಅವೈಲಬಲ್ ಇರುತ್ತೆ. ಮತ್ತೆ ಮಿಲೆಟ್ಸ್ ಅಲ್ಲೇ ಇನ್ಸ್ಟೆಂಟ್ ಕೂಡ ಅವೈಲಬಲ್ ಇದೆ ಮ್ಯಾಮ್. ಉಪ್ಮಾ ಮಿಕ್ಸು, ಪೊಂಗಲ್ ಮಿಕ್ಸು, ಕಿಚಡಿ ಮಿಕ್ಸು, ಬಿಸಿಬೇಳೆ ಬಾತು, ಮತ್ತೆ ದೋಸೆ, ಇಡ್ಲಿ, ರೊಟ್ಟಿ ಈ ತರ ಅವೈಲಬಲ್ ಇದೆ. ಒಂದಿಷ್ಟು ಅದನ್ನೆಲ್ಲ ಸೋಕ್ ಮಾಡಿ, ರೋಸ್ಟ್ ಮಾಡಿ, ಡ್ರೈ ಮಾಡಿ ಇಟ್ಟಿರ್ತೀವಿ. ಜಸ್ಟ್ ನೀವು ವೆಜಿಟೇಬಲ್ 4 ವಿಸಿಲ್ ಕೊಟ್ರೆ ರೆಡಿ ಆಗೋ ತರ ಇರುತ್ತೆ.
ಸೊ ಬ್ಯಾಚುಲರ್ಸ್ಗೆ ಫಾಸ್ಟ್ ಫುಡ್ ಬಿಟ್ಟು ಇಲ್ಲಿ ಬಂದು ತಗೊಂಡ್ರೆ ಈಸಿ ಆಗುತ್ತೆ, ಇನ್ಸ್ಟೆಂಟ್ ಆಗಿ ಫುಡ್ ರೆಡಿ ಆಗುತ್ತೆ.
ಮಿಲೆಟ್ಸ್ ಅಲ್ಲಿ ನಿಮ್ಗೆ ಏನೋ ರೆಡಿ ಮಾಡಕ್ ಕಷ್ಟ ಆಗ್ತಾ ಇದೆ, ನಮ್ಗೆ ಯಾವ ತರ ಮಾಡ್ಬೇಕು ಅಂತ ಗೊತ್ತಿರಲ್ಲ. ಆ ಟೈಮಲ್ಲಿ 1:4 ವಾಟರ್ ಹಾಕ್ಬಿಟ್ಟು ನಾವೇ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ. ಅವ್ರಿಗೆ ಮನೆಗೆ ತಗೊಂಡೋದ್ಮೇಲೆ ಯಾವ ತರ ಮಾಡ್ಬೇಕು ಅನ್ನೋದು ಕೂಡ ನಾವು ಗೈಡ್ ಮಾಡ್ಕೊಡ್ತೀವಿ.
ಓಕೆ.
ಈ ಅಮಟೆಕಾಯಿ, ಲೆಮನ್, ಮ್ಯಾಂಗೋ ಈ ತರ ನಾವೇ ಅದಕ್ಕೆಲ್ಲ ಎಳ್ಳೆಣ್ಣೆ ಮತ್ತೆ ಪಿಂಕ್ ಸಾಲ್ಟ್ ಯೂಸ್ ಮಾಡಿರ್ತೀವಿ, ಕೆಮಿಕಲ್ ಇರಲ್ಲ. ಮತ್ತೆ ಮಿಲೆಟ್ಸ್ ಐಟಮ್, ಮಿಲೆಟ್ ಅಲ್ಲಿ ಸ್ನಾಕ್ಸ್ ಬೇಕಲ್ಲ, ಸ್ನಾಕ್ಸ್ಗೋಸ್ಕರನೇ ಮಕ್ಳಿಗಳು ಕೊಡೋಕ್ಕೋಸ್ಕರ ಟೇಸ್ಟಿಯಾಗಿ ಹೆಲ್ದಿಯಾಗಿ ಇರಲಿ ಅನ್ನೋಕ್ಕೋಸ್ಕರ ಮಿಲೆಟ್ ಅಲ್ಲಿ ಲಡ್ಡು ಸಿಗುತ್ತೆ, ರಾಗಿ ಸಿಗುತ್ತೆ, ಡ್ರೈ ಫ್ರೂಟ್ ಸಿಗುತ್ತೆ, ಮಿಲೆಟ್ ಸಿಗುತ್ತೆ, ಮತ್ತೆ ಪರ್ಲ್ ಮಿಲೆಟ್, ಜವಾರ್ ಮಿಲೆಟ್. ನಿಮ್ಗೆ ಯಾವ ಕಸ್ಟಮರ್ ಮೇಲೆ ಯಾವ ತರ ಕಸ್ಟಮರ್ ಹೇಳ್ತಾರೋ ಆ ತರ ಲಡ್ಡು ಮಾಡ್ಕೊಡ್ತೀವಿ. ಮತ್ತೆ ಮಿಲೆಟ್ ಅಲ್ಲೇ ಮೈಸೂರು ಪಾಕ್ ಇದೆ. ಮತ್ತೆ ಇದೆಲ್ಲ ಮಿಲೆಟ್ ಅಲ್ಲೇ ವಿತೌಟ್ ಆಯಿಲ್ ಅಲ್ಲಿ ಚೂಸ್ ಮಾಡಿದೀವಿ. ಇದ್ರಾಗ ಒಂದ್ 5 ತರ ವೆರೈಟಿ ಇದೆ.
Without oil.
Without oil concept. ನಿಪ್ಪಟ್ಟು ಕೂಡ ವಿತೌಟ್ ಆಯಿಲ್ ಅಲ್ಲೇ ಮಾಡಿರೋದು. ಮತ್ತೆ ಹ್ಯಾಂಡ್ ಮೇಡ್ ಸೋಪ್ ಇದೆ, ನ್ಯಾಚುರಲ್, ಯಾವ್ದೇ ತರ ಕೆಮಿಕಲ್ ಇರಲ್ಲ. ಮತ್ತೆ ಘೀ ಮುರುಕು, ಬಟರ್ ಮುರುಕು, ರಿಬ್ಬನ್ ಮುರುಕು ಈ ತರ ತೆಂಗಿನ ಆಯಿಲ್ ತರ ಎಲ್ಲ ಮಿಲೆಟ್ಸ್ ಅಲ್ಲೇ ಮಾಡಿರ್ತೀವಿ. ಮತ್ತೆ ಇದು ಕರ್ದಿರೋ ಚಿಪ್ಸ್ ಕೂಡ ಕೋಲ್ಡ್ ಪ್ರೆಸ್ ಆಯಿಲ್ ಅಲ್ಲಿ ಯೂಸ್ ಮಾಡಿರ್ತೀವಿ. ಇಲ್ಲಿ ರೀಫಂಡ್ ಆಯಿಲ್ ಯೂಸ್ ಮಾಡಲ್ಲ, only cold press oil use ಮಾಡ್ತೀವಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ranjeetha. ನಾವಿವತ್ತಿದ್ದೀವಿ ಆರ್ಗ್ಯಾನಿಕ್ ಮಿಲ್ಲೆಟ್ಸ್ ವರ್ಲ್ಡ್ ಅಲ್ಲಿ. ಮಲ್ಲೇಶ್ವರಂ ಅಲ್ಲಿ ಲೊಕೇಟ್ ಆಗಿದೆ ಇದು. ಟೆಂಪಲ್ ರೋಡ್ ಅಂತಾನೆ ಕರೀತಾರೆ ಅಂಡ್ 10th cross ಅಲ್ಲಿ ಇದೆ ಇದು. ಸೊ ನಾನಿಲ್ಲಿ ಇವತ್ತು ಕಟ್ಲೆಟ್ ನ ಟ್ರೈ ಮಾಡಕ್ ಬಂದಿದ್ದೀನಿ. So let me taste. Serious ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಒಂದಿನ ಚೀಟ್ ಡೇ ಅಂತ ಹೊರಗಡೆ ತಿನ್ನೋಣ, ಪೋಲಾರ್ ಹೋಗೋಣ, ಎಂಜಾಯ್ ಮಾಡೋಣ. At the same time health conscious ಬೇಕಲ್ಲ ಅಂಡ್ ಬಾಯಿಗೂ ರುಚಿ ಬೇಕು. ಸೊ ಮಿಲೆಟ್ ವರ್ಲ್ಡ್ಗೆ ಬನ್ನಿ, ಟೇಸ್ಟಿಯಾಗಿ ಹೆಲ್ದಿ ಆಗಿರೋದನ್ನ ಟ್ರೈ ಮಾಡಿ. Must visit. Bye bye, take care.